ಅಂದ್ರೆ ಆ ಸಾಹುಕಾರ ಹಾಲು ಮೊಸರನ್ನ ಕೊಡ್ತಾ ಇದ್ದ. ಹಾಲು ಮೊಸರು ಕೊಡುವುದರ ಹಿಂದೆ ಇರತಕ್ಕಂತಹ ಉದ್ದೇಶ ಅಂದ್ರೆ ಹಾಲಿನಂತಹ ಸ್ವಭಾವದಿಂದ ಕೊಟ್ಟದ್ದಲ್ಲ, ಅದರ ಹಿಂದೆ ಏನೋ ಒಂದು ಮಸಲತ್ತು ಅಡಗಿದೆ ಅಂತಕ್ಕಂಥ ಸೂಚ್ಯತೆಯನ್ನ ವಿಜಯ್ ಕಾಂಬಳೆ ಅವರು ಇಂತಹ ಶಬ್ದಗಳನ್ನು ಹಾಕಿ ಬಹಳಷ್ಟು ಸುಂದರವಾಗಿ ಅಲ್ಲಿ ಬಳಸಿದ್ದಾರೆ. ಆಮೇಲೆ ಅಷ್ಟೇ ಅಲ್ಲದೆ ಆ ಹೂವಿನ ದೇಟೊಂದು ನಾರಿನ ಎಸಳುಗಳಲ್ಲಿ ಸಿಕ್ಕಿಕೊಂಡ ಹಾಗೆ ಆ ಹುಡುಗಿ ಶಾಂತ ಅವಳು ಆ ಆ ಹಗ್ಗವನ್ನು ತಿರುಗಿಸುವಂತಹ ಸಂದರ್ಭದಲ್ಲಿ ಅವಳ ಕೈಗಳು ಹೆಂಗೆ ಕಾಣಿಸ್ತಿತ್ತು. ಬಹುಶಃ ಇದೊಂದು ಹೊಸ ಉಪಮೆ ಉಪಮಾನ ಅಂತ ತಿಳ್ಕೊಂಡು ಹೇಳ್ಬೋದು. ಹೂವಿನ ಎಸಳುಗಳಲ್ಲಿ ಸಿಕ್ಕಿಕೊಂಡ ಅಂದ್ರೆ ಆ ಹಗ್ಗದ ನಡುವೆ ಅವಳ ಕೈ ಹೆಂಗೆ ಕಾಣಿಸ್ತಿತ್ತು ಅಂದ್ರೆ ಅದೊಂದು ಹೂವಿನ ಎಸಳುಗಳಲ್ಲಿ ಸಿಕ್ಕಿಕೊಂಡ ಹೂವಿನ ದೇಟಿನಂತೆ ಅಂತಕ್ಕಂಥ ಹೊಸ ಹೊಸ ಉಪಮೇಯ ಉಪಮಾನಗಳನ್ನು ಬಳಸಲಿಕ್ಕೆ ಬಳಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಆಮೇಲೆ ಹಂಗಾರ ನಾನು ನಿನ್ ಕೂಡ ಸಾಲಿಗೆ ಬರ್ಲಿ ಅನು ಇಂಥವೆಲ್ಲ ಮಾತುಗಳು. ಅಂದ್ರೆ ಆ ಹುಡುಗಿ ಅನಕ್ಷರಸ್ಥಳಾದ್ರೂ ಕೂಡ ಆ ಹುಡುಗ ಅವನು ಸಾಕ್ಷರನಿದ್ದ. ಆವಾಗ ಆ ಹುಡುಗನ ಮೇಲೆ ಅವಳು ಪ್ರೇಮ, ಹಿಂಗಾಗಿ ಆ ಏನಾದ್ರೂ ಮಾಡಿ ಅವನ ಮದುವೆ ಆಗ್ಬೇಕು, ಅವನ ಜೊತೆಗೆ ಬಾಳ್ವೆ ಮಾಡಬೇಕು ಅಂತಕ್ಕಂಥ ಬಲವಾದ ಇಚ್ಛೆಯನ್ನ ನೇರವಾಗಿ ವ್ಯಕ್ತಪಡಿಸಲಾರದೆ ಆ ಹುಡುಗಿ ಯಾವ ರೀತಿ ತುಮುಲದಿಂದ ಒದ್ದಾಡ್ತಾ ಇದ್ಲು ಅಂತಕ್ಕಂಥದ್ದನ್ನ ಅಲ್ಲಿ ಬಹಳಷ್ಟು ನಾವು ಸುಂದರವಾಗಿ ಅವರು ಅಲ್ಲಿ ಬಳಸಿದ್ದಾರೆ. ಆಮೇಲೆ ಆ ಅಷ್ಟೇ ಅಲ್ಲದೆ ಯಾಕ ನಾ ಬಂದ್ರೆ ಯಾನಾತು, ನಿನ್ನ ಸಾಲ್ಯಾಗ ನಿನಗೆ ಬೇಕಾದವ್ರು ಇರ್ಬೇಕಲ್ಲ ಅಂದ್ರೆ ಯಾವುದೇ ಹೆಣ್ಣು ಅದು ಅನಕ್ಷರಸ್ಥಳಾಗಿದ್ರೂ ಕೂಡ ತನ್ನ ಪ್ರೇಮವನ್ನ ಇನ್ನೊಬ್ಬರು ಹಂಚಿಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ ಅಂತಕ್ಕಂಥ ಸೂಚ್ಯವಾದಂಥ ಆ ಮಾತುಗಳನ್ನ ನಾವು ಅಲ್ಲಿ ಆ ಆ ಕಥೆಯಲ್ಲಿ ಅಲ್ಲಲ್ಲಿ ಕೇಳ್ತಾ ಇದ್ದೇವೆ. ಆಮೇಲೆ ಅವನು ಹೋಗುವಾಗ ಇನ್ನೇನು ನನ್ನ ದೂರಕ್ಕನ ನೀವ್ಯಾನ್ ಸಾಹೇಬರ ಮತ್ತು ನೀವು ನಮ್ಮನ್ನು ಬಿಟ್ಟು ಹೋಗ್ತೀರಿ ಅನ್ನುವಂಥ ಮಾತಿನಲ್ಲಿ ತನ್ನ ಪ್ರೇಮವನ್ನು ಅವಳು ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾಳೆ. ಹೀಗೆ ಪ್ರತಿಯೊಂದು ಘಟ್ಟದಲ್ಲಿಯೂ ಕೂಡ ಆ ಕಥೆ ಬಹಳಷ್ಟು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಹೀಗಾಗಿ ಆ ಅಲ್ಲಿ ಕೊನೆಗಾಗಿ ಆ ಅವಳು ನಾರಿನ ಪಡಿಯಿಂದ ಎಳೆ ಎಳೆಯಾಗಿ ಸುಲಿದ ಎಸಳುಗಳಿಂದ ಅಪ್ಪ ಗಟ್ಟಿಯಾದ ಒಂದು ಹಗ್ಗ ತಯಾರಿಸಿದ್ದರು. ಅದು ಹಳದಿಯಾಗಿ ಕಾಣಿಸುತ್ತಿತ್ತು. ಸುತ್ತಿದ ಅದರ ಹುರಿಯು ಎಂದೆಂದಿಗೂ ಬಿಚ್ಚುವಂತಿರಲಿಲ್ಲ. ಇಂಥ ಮಾತುಗಳಲ್ಲಿ ಒಂದೊಂದು ವಿಶೇಷತೆಗಳ ಅಡಗಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಅಂದ್ರೆ ಅಲ್ಲಿ ಆ ನೆನಪುಗಳು, ಆ ಹುಡುಗಿಗೆ ಆದಂಥ ಅನ್ಯಾಯ ಅದನ್ನ ಎಂದೂ ಕೂಡ ಅಳಿಸಿ ಹಾಕ್ಲಿಕ್ಕೆ ಸಾಧ್ಯವಿರಲಿಲ್ಲ. ಅದು ಅಷ್ಟು ಗಟ್ಟಿಯಾಗಿ ಹೃದಯದಲ್ಲಿ ಮನಸ್ಸಿನಲ್ಲಿ ಉಳಿದಿತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಹೀಗೆ ಈ ಕಥೆಗಳನ್ನು ನೋಡಿದಾಗ ಅಂದ್ರೆ ಕಥೆಯ ಆರಂಭ ಇರಬಹುದು, ಅಂತ್ಯ ಇರಬಹುದು. ಆಧುನಿಕ ಕಥೆಗಳು, ಸಣ್ಣ ಕಥೆಗಳು ಆರಂಭವಾಗುವುದು ಯಾವುದೋ ಒಂದು ಸನ್ನಿವೇಶದಲ್ಲಿ, ಆಮೇಲೆ ಮುಕ್ತಾಯವಾಗುವುದು ಇನ್ನೊಂದು ಸನ್ನಿವೇಶದಲ್ಲಿ, ಕೊನೆಗೆ ಅಲ್ಲಿ ಒಂದು ವಿಶಿಷ್ಟವಾದಂತಹ ಸಂದೇಶವಿರ್ತಾ ಇದೆ. ಅಲ್ಲಿ ಈ ಸಮಾಜದಲ್ಲಿ ದೀನ ದಲಿತರಿಗೆ ಆಗ್ತಕ್ಕಂಥ ಶೋಷಣೆಯಿಂದ ಎಂಥ ಶೋಷಣೆ ಇತ್ತು, ಆಮೇಲೆ ಏನೇನು ಶೋಷಣೆಗಳನ್ನು ಅನುಭವಿಸಿದ್ರು, ಆಮೇಲೆ ಎಂಥ ಕ್ರೌರ್ಯಗಳು ನಡೀತಾ ಇತ್ತು, ಅದೆಲ್ಲವನ್ನು ಬಹಳಷ್ಟು ಆ, ಸುಂದರವಾಗಿ ಅವರು ವ್ಯಕ್ತಪಡಿಸಿದ್ದಾರೆ. ಅವರು ಇದು ಪ್ರಥಮ ಒಂದು ಕಥಾ ಸಂಕಲನ ಆಗಿರುವುದರಿಂದ ಅವರು ಇನ್ನಷ್ಟು ಇಂಥ ಕಥಾ ಸಂಕಲನಗಳು ಅವರಿಂದ ಬರಲಿ.
ಇಲ್ಲ ಇಲ್ಲ, ಕಂಟಿನ್ಯೂ ಮಾಡಿ.
ಇದರಲ್ಲಿ ನಿಜವಾಗಿ ಅವರು ಯಶಸ್ವಿಯಾಗಿದ್ದಾರೆ. ಆ, ಇನ್ನಷ್ಟು ನಮ್ಮ ಕೇಲಿ ಸಂಸ್ಥೆಯ ಅವರು ಸಹೋದ್ಯೋಗಿಗಳು, ಅವರ ಕೀರ್ತಿ ಎಲ್ಲ ಕಡೆಗೆ ಹರಡಲಿ ಅಂತ ತಿಳ್ಕೊಂಡು ಹೇಳಿ ನಾನು ಎರಡು ಮಾತು.
Thank you.